ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ನಾವೆಲ್ಲ ಈ ಬೈರಾಪುರದ ದೇವಿ
ವಿಜಯಾಂಜನೇಯ
ವಿಜಯಾಂಜನೇಯ ಒಂದು ದೇವರ ಕೆರೆ ಎಂಬ ಕೆರೆಯಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲ ಉತ್ತೇಜಕರಾಗಿ ಎಲ್ಲರೂ ಸೇರಿ ಒಂದು ಆಂಜನೇಯ ಸ್ಟ್ಯಾಚುವನ್ನು ನಿರ್ಮಾಣ ಮಾಡಿದ್ದೇವೆ. ಆದರೆ ರಾಷ್ಟ್ರೀಯ ಹೆದ್ದಾರಿ NH 75 ರಸ್ತೆಯಲ್ಲಿ ಇದು ಹಾದು ಹೋಗಿರೋದ್ರಿಂದ ಇಲ್ಲಿ ರಸ್ತೆಯ ಬೈರಾಪುರದ ಕೇಂದ್ರ ಅಲ್ಲಿಂದಲೂ ಸಮೇತ ನೀರು ಸುಮಾರು ಗೊಚ್ಚೆ ನೀರುಗಳೆಲ್ಲ ಸೇರಿ ನಮ್ಮ ಈ ದೇವರ ಕೆರೆಗೆ ಬರ್ತಾ ಇದೆ.
ಕೊಳಚೆ ನೀರು ದೇವರ ಕೆರೆಗೆ
ಆದರೆ ರಾಷ್ಟ್ರೀಯ ಹೆದ್ದಾರಿಯವರು ನಾವು ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಅವರು ಇದಕ್ಕೆ
ಮಾಡ್ಕೊಡ್ತೀವಿ. ಚರಂಡಿ
ನೀರು ಹಾದು ಹೋಗುವಂಥ ನೀರನ್ನು ಒಳಚರಂಡಿ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟು ಅವರು ಮಾತಿನಲ್ಲಿ ನಿಭಾಯಿಸಿ ಕೆಲಸವನ್ನು ಮುಗಿಸಿ ಹೋಗಿದ್ದಾರೆ. ಆದರೆ ಇಲ್ಲಿ ನೀವು ಸ್ಥಳದಲ್ಲಿ ಬಂದರೆ ನೋಡಿದ್ರೆ ಗೊತ್ತಾಗುತ್ತೆ, ಈ ಕೆರೆಯಲ್ಲಿ ದೇವರ ಒಂದು ಸನ್ನಿಧಿಯ ಕೆರೆ ನೀರು ಕುಲುಷಿತವಾಗಿ ಕೊಳಚೆ ನೀರು ಸಂಗ್ರಹ ಆಗಿದೆ.
ಕೊಳಚೆ ನೀರು
ಅದ್ರ ಜೊತೆಯಲ್ಲಿ ಇಲ್ಲಿ ಒಂದು ಸೊಪ್ನಳ್ಳಿ ಹೋಗೋ ರೋಡು ಸಮೇತ ನಾವು ಗ್ರಾಮಸ್ಥರೆಲ್ಲ ಸೇರಿ ನಿರ್ಮಾಣ ಮಾಡಿಕೊಂಡಂತಹ ರಸ್ತೆ ಸಮೇತ ಅತಿ ಹೆಚ್ಚು ಮಳೆಯಿಂದ ಕೊಚ್ಚಿ ಹೋಗಿ ಆ ದಾರಿಯಲ್ಲಿ ಹೋಗೋಕ್ಕೆ ಸಾಧ್ಯವಿಲ್ಲ, ಆ ರೀತಿಯಲ್ಲಿ ನಿರ್ಮಾಣ ಆಗಿದೆ.
ಇವತ್ತಿನ ಹಾಳಾಗಿದೆ. ಕೊಚ್ಚು
ಇದನ್ನೆಲ್ಲ ಸೂಕ್ತ ರೀತಿಯಲ್ಲಿ ನಮಗೆ ಇನ್ನೊಂದು ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಅಂದರೆ, ಬೈರಾಪುರ ಗ್ರಾಮದಿಂದ ಇಲ್ಲಿಗೆ ಸರ್ವಿಸ್ ರೋಡನ್ನು ನಿರ್ಮಾಣ ಮಾಡಿದರೆ ಇದೊಂದು ಪವಿತ್ರ ಕ್ಷೇತ್ರ ಆಗ್ತದೆ. ಇದು ಹಾದು ಹೋಗುವಂಥ NH ರಸ್ತೆಯಲ್ಲಿ ಹೋಗುವಂಥ ಪ್ರವಾಸಿಗರೆಲ್ಲ ನೋಡುವಂಥ ಒಂದು ಒಳ್ಳೆಯ ತಾಣ ಆಗ್ತದೆ.
ಪ್ರವಾಸಿ ಸ್ಥಳ.
ಅದರಿಂದ ನೀವೆಲ್ಲರೂ ಸಹ ಈ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಎಲ್ಲರೂ ಸಹ ಸೇರಿ ಸಹಕಾರ ಕೊಟ್ಟು ಇದೊಂದು ಒಳ್ಳೆಯ ಕೆಲಸನ ಮಾಡಿದರೆ ಸೂಕ್ತ ಆಗ್ತದೆ ಅಂತ ಹೇಳ್ತೀನಿ.
ಜಿಲ್ಲಾಧಿಕಾರಿಗಳಿಗೆ
ಇಲ್ಲದಿದ್ದ ಪಕ್ಷದಲ್ಲಿ ನಾವು ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಸೇರಿ ಈ ಸನ್ನಿಧಾನದಲ್ಲಿ ನಾವು ಸತ್ಯಾಗ್ರಹ ಹೂಡುವಂಥ ಕೆಲಸನ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು ಅದಕ್ಕಿಂತ ಮುಂಚೆ ನೀವು ಸ್ಥಳ ಪರಿಶೀಲನೆ ಮಾಡಿ ಈ ಸೂಕ್ತವಾದ ಸ್ಥಳ ಮಾಡಬೇಕು ಬೇಡ ಅನ್ನೋದು ನಿಮಗೆ ಗೊತ್ತಾಗ್ತದೆ.
ಒಂದು ಸ್ಥಳ ಪರಿಶೀಲಿಸಿ ಚರಂಡಿ ವ್ಯವಸ್ಥೆ
ಚರಂಡಿ ವ್ಯವಸ್ಥೆನ ಮಾಡಿಕೊಡ್ಬೇಕು. ಹಾಗೆ ಬೈರಾಪುರದಿಂದ ಇಲ್ಲಿವರೆಗೂ ಸರ್ವಿಸ್ ರೋಡು ಅನ್ನು ಕೊಟ್ಟರೆ ಅನುಕೂಲ ಆಗ್ತದೆ, ಎಲ್ರಿಗೂ ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರನ್ನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲರೂ ಸೇರಿ ಪ್ರಾರ್ಥನೆ ಅಲ್ಲ, ನಾವು ಶಕ್ತಿ ಮೀರಿ ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಿರ್ಮಾಣ ಮಾಡಿದ್ದೀವಿ.
ಪ್ರತಿಭಟನೆ
ದಯವಿಟ್ಟು ಇದಕ್ಕೆ ಗಮನ ಹರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಗ್ರಾಮಸ್ಥರೆಲ್ಲ ಸೇರಿ ಮನವಿ ಮಾಡಿ. ನಿಮ್ಮ ಹೆಸರು, ಗ್ರಾಮ?
ನನ್ನ ಹೆಸರು ಬಾಲಕೃಷ್ಣ ಅಂತೇಳಿ. ನಾವು ಈ ದೇವಸ್ಥಾನದ ಒಂದು ಟ್ರಸ್ಟಿನ ಒಂದು ಸದಸ್ಯನಾಗಿದ್ದೇನೆ ಹಾಗೂ ಅಧ್ಯಕ್ಷರು ಎಲ್ಲರೂ ಸಹ, ಕಾರ್ಯಕಾರಿ ಸಮಿತಿ
ಟ್ರಸ್ಟಿನ.
ಗ್ರಾಮಸ್ಥರು ಎಲ್ಲ ಸೇರಿ.
ಎಲ್ಲರೂ ಸಹ ಸೇರ್ಕೊಂಡಿದ್ದಾರೆ, ಇನ್ನೂ ಬರುವರಿದ್ದಾರೆ. ದಯವಿಟ್ಟು ಇದಕ್ಕೆ ಗಮನ ಹರಿಸಬೇಕು ಅಂತ ನಾನು ನಿಮ್ಮಲ್ಲಿ ಭಿನ್ನವ ಮಾಡ್ಕೊಳ್ತೇನೆ.